ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯ ದಿನದ ಕಾವೇರಿ ಕನ್ನಡ ಮೀಡಿಯಂ ಸಂಚಿಕೆಯ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಈ ಕಡೆ ಅಗಸ್ತ್ಯನ ಕಾಪಾಡಿ ಆಟೋದಲ್ಲಿ ಕರ್ಕೊಂಡು ಬಂದು ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾಳೆ. ಅಡ್ಮಿಟ್ ಮಾಡ್ತಿದ್ದಾಗೆ ಕಾವೇರಿ ಶಶಿಯವ್ರಿಗೂ ಕೂಡ ಫೋನ್ ಮಾಡಿ ತಿಳಿಸ್ತಾಳೆ, ಬಂದ್ಬಿಡಿ ಮಾಮ್ ಆಸ್ಪತ್ರೆಗೆ ಅಂತೇಳಿ. ಪ್ರಮೋದ ದೇವಿಯವ್ರ ಜೊತೆ ಶಶಿನೂ ಕೂಡ ಬರ್ತಾರೆ. ಬರ್ತಿದ್ದಾಗೇ ದೇವ್ರ ಹತ್ರ ಬೇಡ್ತಾ ಇರ್ತಾಳೆ, ಎಲ್ಲರ ಬಾಳ್ಗೂ ಕೂಡ ಅಗಸ್ತ್ಯ ಸರ್ ಯಾವತ್ತೂ ಕೂಡ ಯಾವತ್ತೂ ಏನೂ ತೊಂದರೆ ಕೊಟ್ಟವರಲ್ಲ, ಜೊತೆಗೆ ನನ್ನ ಜೀವನದಲ್ಲಿ ಬೆಳಕಾಗಿ ಬಂದವರು ಇವತ್ತು ಕತ್ತಲಿನಲ್ಲಿ ಮಲಗಿದ್ದಾರೆ, ನನ್ನ ಅಗಸ್ತ್ಯ ಸರ್ನ ಮೊದಲಿನ ಹಾಗೆ ಮಾಡಿಕೊಡಪ್ಪ ಅಂತ ಹೇಳಿ. ಅಷ್ಟರಲ್ಲಿ ಪ್ರಮೋದ ದೇವಿಯರು ಬರ್ತಿದ್ದಾಗೇ ಹಪ್ಕೊಂಡು ಹಾಡ್ತಾಳೆ. ಸರಿ, ಶಶಿಯವರು ಕೂಡ ಸಮಾಧಾನ ಮಾಡ್ತಾರೆ. ಅನಂತರ ಶಶಿಯವರು ಅವರಮ್ಮನಿಗೆ, ಅಮ್ಮ ಡಾಕ್ಟ್ರುಗಳು ಬಂದರು ಅಂತ ಹೇಳ್ತಾರೆ. ಹೇಳಿದಾಗ ಸರಿ, ಡಾಕ್ಟ್ರು ಪ್ರಮೋದ ದೇವಿಯವರ ಹತ್ರ ಮತ್ತು ಶಶಿಯವರ ಹತ್ರ ಮಾತಾಡ್ತಾರೆ. ಜೀವಕ್ಕೇನು ಅಪಾಯ ಇಲ್ಲ, ಆದರೆ ಏನಪ್ಪ ಅಂತ ಅಂದರೆ ಮಾನಸಿಕವಾಗಿ ದೈಹಿಕವಾಗಿ ಭಾಳಷ್ಟು ಹಿಂಸೆ ಕೊಟ್ಟಿದ್ದಾರೆ. ಜೊತೆಗೆ ಇನ್ನೊಂದು ದೊಡ್ಡ ವಿಷಯ ಏನಂತ ಅಂದರೆ ಅವ್ರಿಗೆ ಮೆಮೊರಿ ಲಾಸ್ ಆಗೋ ಹಾಗೆ ಇಂಜೆಕ್ಷನ್ ಕೊಡ್ತಾ ಬಂದಿದ್ದಾರೆ, ಅದೊಂದು ದೊಡ್ಡ ಪ್ರಮಾದ ಆಗಿಬಿಟ್ಟಿದೆ ಅಂತ ಹೇಳಿ ಹೇಳ್ತಾರೆ. ಭಾಳಷ್ಟು ನೋವಾಗ್ತದೆ, ಬಿಕ್ಲಿಸಿ ಬಿಕ್ಲಿಸಿ ಅಳ್ತಾಳೆ ಕಾವೇರಿ ಕೂಡ, ಪ್ರಮೋದ ದೇವಿಯವರು ಕೂಡ ದುಃಖ ಪಡ್ತಾರೆ. ಸರಿ, ನೋಡಲಿಕ್ಕೆ ಅಂತ ಹೇಳಿ ಹೋಗ್ತಾರೆ ಅಗಸ್ತ್ಯನ್ನೇ. ಅಗಸ್ತ್ಯನ ಹತ್ರ ಹೋದಾಗ ವಿಚಿತ್ರವಾಗಿ ವರ್ತನೆ ಮಾಡ್ತಾ ಇರ್ತಾನೆ ಅಗಸ್ತ್ಯ. ಯಾಕೆಂದರೆ ಆತನಿಗೆ ಹಿಂದಿನ ನೆನಪುಗಳು ಏನೂ ಕೂಡ ಇರೋದಿಲ್ಲ, ಹಳೆ ನೆನಪುಗಳೆಲ್ಲ, ಯಾಕೆಂದರೆ ವೈದ್ಯರು ಹೇಳಿರ್ತಾರೆ ಹಳೆ ನೆನಪುಗಳೆಲ್ಲ ಕೂಡ ಕಳ್ಕೊಬಿಟ್ಟಿದ್ದಾರೆ ಅಂತ ಹೇಳಿ. ಬರೋದು ಸ್ವಲ್ಪ ದಿನ ಆಗುತ್ತೆ, ಬರ್ತದೆ, ಒಟ್ಟಾರೆ ಕೆಲವು ದಿನ ಕಾಯಬೇಕಾಗ್ತದೆ ಅಂತ ಹೇಳಿ ಹೇಳಿರ್ತಾರೆ. ಹಾಗಾಗಿ ಅವನ ವರ್ತನೆಯೂ ಕೂಡ ವಿಚಿತ್ರವಾಗಿ ವಿಚಿತ್ರವಾಗಿರ್ತದೆ. ಅದನ್ನು ನೋಡಿ ಮನಸ್ಸಿಗೆ ಬಹಳ ನೋವಾಗ್ತದೆ. ಕಾವೇರಿ, ನಾನು ಸರ್, ನಾನು ನಿಮ್ಮ ಕಾವೇರಿ, ನಿಮ್ಮ ಹೆಂಡತಿ ಅಂತೇಳಿ ಅಳ್ತಾಳೆ. ಅನಂತರ ಶಶಿಯವರು ಪ್ರಮೋದ ದೇವರೆಲ್ಲ ಸಮಾಧಾನ ಮಾಡಿ, ಬಾಮ್ಮ, ಅವನ ಪರಿಸ್ಥಿತಿಯು ಕೂಡ ಹಾಗೇ ಇದೆ, ಯೋಚನೆ ಮಾಡಬೇಡ, ದೇವ್ರು ಖಂಡಿತ ನಮ್ಮ ಪಾಲ್ಗಿದ್ದಾನೆ, ನಾವು ಸರಿಪಡಿಸೋಣ ಅಂತೇಳಿ. ಆನಂತರ ಕಾವೇರಿ ಎಲ್ಲಿ ಕರ್ಕೊಂಡು ಹೋಗೋದು ಅಗಸ್ತ್ಯ ಸರ್ನ, ಏನು ಮಾಡೋದು ಮಾವ ಅಂತ ಹೇಳಿ ಹೇಳ್ತಾಳೆ. ಕೇಳಿದಾಗ ಅದಕ್ಕೆ ಇನ್ನೆಲ್ಲಿ ಕರ್ಕೊಂಡು ಹೋಗೋಕ್ಕಾಗುತ್ತಮ್ಮ, ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ, ಮನೆಗೆ ಕರ್ಕೊಂಡೋಗಿ ನಾವು ಚೆನ್ನಾಗಿ ನೋಡ್ಕೊಳ್ಳೋಣ, ಖಂಡಿತ ಮರಳು ಬಂದೇ ಬರ್ತದೆ ಅವನ ನೆನಪು ಅಂಥೇಳಿ. ಮನೆಗೆ ಕರ್ಕೊಂಡು ಹೋಗ್ತಿದ್ದಾಗೇ ಮನೆಯಲ್ಲಿರೋವಂಥ ಕಳ್ಳ ಅಗಸ್ತ್ಯನ ಒದ್ದು ಓಡಿಸೋಣ ಅಂತ ಹೇಳಿ ಅಂದ್ಕೊಂಡು ಬರ್ತಾರೆ ಮೂವರು ಕೂಡ. ಎದುರು ಬದುರಿಗೆ ಇಬ್ಬರು ಕೂಡ, ನಿಜವಾದ ಅಗಸ್ತ್ಯ ಮತ್ತು ಕಳ್ಳ ಅಗಸ್ತ್ಯ ಇಬ್ಬರು ಕೂಡ ಎದುರು ಬದುರಿಗೆ ನಿಂತ್ಕೊಳ್ತಾರೆ. ನಿಂತ್ಕೊಂಡಾಗ ಎಲ್ರಿಗೂ ಆಶ್ಚರ್ಯ, ದಿಗ್ಭ್ರಮೆ, ಏನಪ್ಪ ಇದು ಅಂತ ಹೇಳಿ. ಯಾಕೆಂದರೆ ವೃಂದಾಗೆ ವಿವಾಹಕ್ಕೆ ಖಂಡಿತ ಆಗೋದಿಲ್ಲ, ಯಾಕೆಂದರೆ ಸಂಚು ರೂಪಿಸಿರ್ತಕ್ಕಂಥವ್ರೇ ಅವರಾಗಿರೋದ್ರಿಂದ. ಅಂಬಿಕಾಗೆ ಮತ್ತು ಹನಿಕಾಗೆ ಎಲ್ರಿಗೂ ಕೂಡ ಆಶ್ಚರ್ಯ, ಇದೇನಪ್ಪ ಇದು ಇಬ್ಬಿಬ್ಬರು ಅಂತ ಹೇಳಿ, ಯಾರು ಯಾರು ಅಗಸ್ ನಿಜವಾದಂಥ ಅಗಸ್ತ್ಯ ಅನ್ನುವಂಥದ್ದು. ಸರಿ, ಆನಂತರ ಶಶಿಯವರು ಏನೂ ಕೂಡ ಮಾತಾಡೋದಿಲ್ಲ. ಅಲ್ಲಿಗೆ ಸಂಚಿಕೆಯ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.